ಸ್ಕೂಲ್ಗೆ ಹೋಗೋರು, ಆಫೀಸ್ಗೆ ಹೋಗೋರಿಗೆ ಲಂಚ್ ಬಾಕ್ಸಿಗೆ ಏನು ಮಾಡಬೇಕು ಅಂತ ದಿನಾ ಬೆಳಗ್ಗೆ ತಲೆ ಬಿಸಿ ಆಗತ್ತಲ್ವ? ಮಾಡೋಂಥ ತಿಂಡಿ ಆರೋಗ್ಯಕರವಾಗಿರಬೇಕು, ಬೆಳಗ್ಗೆ ಗಡಿಬಿಡಿಲಿ ಸುಲಭವಾಗೂ ಆಗಬೇಕಲ್ವ? ಆ ರೀತಿಯ ಒಂದು ರೀತಿ ತಿಂಡಿಯೊಂದಿಗೆ ನಾನಿವತ್ತು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮಕ್ಕಳ ಲಂಚ್ ಬಾಕ್ಸಿಗೆ ಸುಲಭವಾಗಿ, ರುಚಿಕರವಾಗಿ, ಆರೋಗ್ಯಕರವಾಗಿ ಈ ತಿಂಡಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ದೇನೆ. ನೀವು ಮಾಮೂಲಿ ಸೋನಾ ಮಸೂರಿ ಅಕ್ಕಿ ಬೇಕಾದ್ರೂ ತೊಗೋಬೋದು. ಅದನ್ನು ಚೆನ್ನಾಗಿ ತೊಳೆದು ಒಂದೆರಡು ಸಲ ಸ್ವಲ್ಪ ನೀರು ಹಾಕಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ನೆನೆಸ್ಕೊಳ್ಳಿ. ಟೈಮ್ ಇದ್ದರೆ, ಟೈಮ್ ಇಲ್ಲ ನೆನೆಸೋದ್ರಿಂದ ಉದುರುದ್ರಾಗಿ ಬರುತ್ತೆ ಅಂತ ಅಷ್ಟೇ. ಈಗ ಅಕ್ಕಿನ ಒಂದು ಹದಿನೈದು ನಿಮಿಷ ನೆನೆಸ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ಪಿನಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದಕ್ಕೆ ಎರಡು ಬೇಕಾಗೋದಿಲ್ಲ, ಯಾಕೆಂದರೆ ನಾವು ನೆನೆಸಿರ್ತೀವಲ್ವ, ಮತ್ತು ಬಾಸ್ಮತಿ ರೈಸು ಬೇಗ ಮೃದುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಉದುರುದುರಾಗಿ ಅನ್ನ ಮಾಡ್ಕೊಳ್ಳಿ. ಇದನ್ನು ನಾನು ಎರಡು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಬಿಸಿ ಇದೆ. ಇದರಿಂದ ಸೌಟಿನಿಂದ ಸ್ವಲ್ಪ ಈ ರೀತಿ ಮೇಲೆ ಕೆಳಗೆ ಮಾಡಿ ಹರಡಿ ಇಟ್ಟರೆ ಅದು ಸ್ವಲ್ಪ ತಣ್ಣಗಾಗತ್ತೆ. ತಣ್ಣಗಾದ ಮೇಲೆ ನಮಗೆ ಹಾಕಿ ಕಲಿಸ್ಲಿಕ್ಕೆ ಈಸಿ ಆಗುತ್ತಲ್ವ. ಹಾಗಾಗಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪದ ಬದಲಾಗಿ ನೀವಿಲ್ಲಿ ಎಣ್ಣೆ ಸಹ ಹಾಕ್ಬೋದು, ತೊಂದರೆ ಇಲ್ಲ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸೋಂಪು, ಎರಡು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿಯನ್ನು ಹಾಕ್ಕೊಂಡು ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ನಾನು paneerrice ಮಾಡ್ತಾ ಇರೋದು. ಮಕ್ಕಳಿಗೆ ಸಾಮಾನ್ಯವಾಗಿ ಪನ್ನೀರ್ ರೈಸ್, ಪನ್ನೀರ್ ಅಂದರೆ ಇಷ್ಟ ಆಗುತ್ತಲ್ವ, ಖಂಡಿತ ಮಾಡಿ ನೋಡಿ, ತುಂಬ ಸುಲಭನೇ ಇದೆ. ಸ್ವಲ್ಪ ಗೋಡಂಬಿ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ ಇದ್ದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಒಂದೆರಡು ದೊಡ್ಡ ಚಮಚದಷ್ಟು ಸ್ವೀಟ್ ಕಾರ್ನನ್ನು ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಸಾಮಾನ್ಯವಾಗಿ ಸ್ವೀಟ್ ಕಾರ್ನ್ ಅಂದರೆ ಇಷ್ಟ ಆಗುತ್ತೆ. ಹಾಗಾಗಿ ತುಪ್ಪದಲ್ಲಿ ಇದನ್ನು ಹುರಿರಿ, ಸ್ವಲ್ಪ ಉಬ್ಬಿ ಉಬ್ಬಿ ಬರುತ್ತೆ, ಅದು ಚಟ್ಪಟ್ ಅಂತ ಸಿಡಿಯುತ್ತೆ, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ನಂತರ ಹೆಚ್ಚಿರುವಂತಹ ಕ್ಯಾಪ್ಸಿಕಮ್, ಎರಡು ಹೆಚ್ಚಿರುವಂತಹ ಹಸಿ ಮೆಣಸಿನ್ಕಾಯಿ, ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಏನು ತರಕಾರಿ, ಬೇರೆ ತರಕಾರಿಗಳನ್ನು ನೀವು ಸೇರಿಸ್ಕೊಳ್ಬೋದು, ಆದರೆ ತರಕಾರಿ ತೊಗೊಂಡ್ರೆ ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇದೆಲ್ಲ ಒಗ್ಗರಣೆಯಲ್ಲೇ ಬೇಗನೆ ಬೆಂದ್ಬಿಡತ್ತೆ. ಇಲ್ಲಿ ನಾನು ಪನ್ನೀರನ್ನು ತೊಗೊಂಡಿದ್ದೇನೆ. ಪನ್ನೀರನ್ನು ಈ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ಆರ್ಗ್ಯಾನಿಕ್ ಪನ್ನೀರನ್ನ ನೀವು ಯೂಸ್ ಮಾಡಿ, ರುಚಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ಅದು ತುಂಬಾ ಒಳ್ಳೆಯದು. ಪೂರ್ತಿ ಪನ್ನೀರನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೇನೆ. ಈ ಕಡೆ ಹಾಕಿರುವಂತಹ ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ಪನ್ನೀರ್ ಪೀಸಸ್ನ ಹಾಕಿಬಿಟ್ಟು ಒಮ್ಮೆ ಒಗ್ಗರಣೆಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಚಮಚ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಒಂದು ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ದೇನೆ. ಹಸಿಮೆಣಸನ್ನು ಜಸ್ಟ್ ಒಂದೇ ಒಂದು ಹಾಕಿರೋದ್ರಿಂದ, ಕಾಳು ಮೆಣಸು ಹಾಕೋದ್ರಿಂದ ಖಾರನೂ ಆಗುತ್ತೆ, ರುಚಿನೂ ಸಹ ಚೆನ್ನಾಗಿರುತ್ತೆ. ಈ ಕಡೆ ನಾವು ಮಾಡಿಟ್ಕೊಂಡಿರುವಂತಹ ಅನ್ನ ಪೂರ್ತಿಯಾಗಿ ತಣ್ಣಗಾಗಿದೆ. ತಣಿದ ಅನ್ನವನ್ನು ಒಗ್ಗರಣೆ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇಲ್ಲಿ ಪನ್ನೀರನ್ನೇನು ಮೊದಲೇ ನೀವು ಎಣ್ಣೆಯಲ್ಲಿ ಹುರ್ಕೋಬೇಕಂತ ಏನಿಲ್ಲ. ಹುರಿಯೋದ್ರಿಂದ ಏನಾಗುತ್ತೆ ಗೊತ್ತಾ, ಲಂಚ್ ಬಾಕ್ಸಿಗೆ ಹಾಕ್ಕೊಡ್ತೀವಲ್ವ, ಅದು ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ಸಾಫ್ಟಾಗಿರುತ್ತೆ. ತಣದ ಮೇಲೆ ಅದು ತುಂಬ ಗಟ್ಟಿಯಾಗ್ಬಿಡುತ್ತೆ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಪನ್ನೀರನ್ನು ಹುರಿಯೋದ್ರಿಂದ. ಹಾಗಾಗಿ ಹಾಗೆ ಸೇರಿಸಿದ್ರೆ ಸಾಕಾಗುತ್ತೆ.
ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತಾ ಇದೆ, ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ರುಚಿ ರುಚಿಯಾಗಿರುವಂತಹ ಪನ್ನೀರ್ ರೈಸ್ ರೆಡಿ ಆಯಿತು. ಇದನ್ನು ಮಾಡಿಕೊಡಿ, ಯಾಕೆ ಲಂಚ್ ಬಾಕ್ಸ್ ಖಾಲಿ ಆಗಲ್ಲ ನೀವೇ ನೋಡಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬೆಳಗಿನ ಗಡಿಬಿಡಿಗೆ ಬೇಗ ಆಗುವಂತಹ ರೆಸಿಪಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ನಾನು ಸಹ ಬೆಳಗ್ಗೆ ಮಕ್ಕಳ ಲಂಚ್ ಬಾಕ್ಸಿಗೆ ಇದನ್ನು ಮಾಡಿದ್ದೇನೆ. ಸೊ ಇದನ್ನು ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಅದ್ರ ಜೊ ಒಟ್ಟಿಗೆ ಸ್ನ್ಯಾಕ್ಸ್ ಆಗಿ ನಾನಿವತ್ತು ಮಖಾನವನ್ನು ಮಾಡಿದ್ದೆ. ಸೊ ಮಖಾನವನ್ನು ಸೇರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.